ಹಾಯ್ ಗಾಯ್ಸ್, ಇವತ್ತು ನಾನು ಸೂಪರ್ ಕ್ಯೂಟ್ ಕಲೆಕ್ಷನ್ ಶೇರ್ ಮಾಡ್ತೀನಿ. ರೆಡಿಯಾ? ರೆಡಿ ಇದ್ದೀರಾ ಅಂತ ಅಂದ್ಕೊತೀನಿ. ಬನ್ನಿ ನೋಡೋಣ. ಹಾಗೆ ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹಾಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನಾ ಈಗ ತೋರಿಸ್ತಿರೋ ಪ್ರತಿ ಡ್ರೆಸ್ಸನ್ನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಹಾಗೆ ಈಚೆ ಅಥವಾ ಈ ಕಡೆ ಫೋಟೋನು ಶೇರ್ ಮಾಡ್ತೀನಿ ನೋಡಿ. ಮೊದಲಿಗೆ ನಾನು ಹಾಕ್ಕೊಂಡಿರೋದು ಮೀಶೋ ಡ್ರೆಸ್ ಹೇಗಿದೆ ಅಂತ ಹೇಳಿ. ಇದು ಕುರ್ತಿ ಸೆಟ್, ತುಂಬ ತುಂಬ ಕಮ್ಮಿ ಬಜೆ ಬಜೆಟ್ ಇದು. ಇದು ಫೈವ್ ಹಂಡ್ರೆಡ್ ಒಳಗಿದೆ ಅಷ್ಟು. ಇದು ಕುರ್ತಿ ಸೆಟ್ ಬಂದಿದೆ, ಪ್ಯಾಂಟ್ ಹಾಗೆ ಕುರ್ತಿ. ಹಾಗೆ ನಿಮಗೂ ತುಂಬಾ ಇಷ್ಟ ಆಗುತ್ತೆ ನಾಳೆಗೆ ಅಂದ್ಕೊಂಡಿದ್ದೆ. ಯಾಕಂದರೆ ಇದು ಟೆಂಪಲ್ಗೆ, ಹೀಗೆ ಫಂಕ್ಷನಿಗೆ, ಸಿಂಪಲ್ ಫಂಕ್ಷನಿಗೆಲ್ಲ ಇದು ಹೇಳಿ ಮಾಡಿಸ್ದಂಗೆ ಇದೆ. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಹಾಗೆ ಕ್ವಾಲಿಟಿ ಕೂಡ ಅಷ್ಟೇ, ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಯಾರು ಬೇಕಾದರೂ ಕಣ್ಣು ಮುಚ್ಕೊಂಡು ತಗೋಬೋದು. ಇದಕ್ಕೆ ಟೆನ್ ಆಫ್ ಟೆನ್ ಕೊಡ್ತೀನಿ, ತಗೊಳ್ಳಿ ಎಲ್ಲರೂ ಪ್ಲೀಸ್. ಇಲ್ಲ ಅಂದರೆ ನೀವು ಮಿಸ್ ಮಾಡ್ಕೊಳ್ತೀರಿ ಇಂಥ ಚೆನ್ನಾಗಿರೋ ಡ್ರೆಸ್ಸನ್ನು. ಹಾಗೆ ಸೆಕೆಂಡ್ ಒನ್ ಈ ವೇಲು, ಇದು ನಾನು ನಾನು ಫ್ಲಿಪ್ಕಾರ್ಟಲ್ಲಿ ತರಿಸಿದ್ದು. ಇದು ಅಷ್ಟೇ ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಕ್ವಾಲಿಟಿ ಅಷ್ಟೇ, ಕಾಟನ್ ಕಾಟನ್ ಇದು, ಹಾಗಾಗಿ ಚೆನ್ನಾಗಿದೆ ತುಂಬಾ. ಇಲ್ಲಿ ಲಾಡಿ ಎಲ್ಲ ಬಂದಿದೆ ನೋಡಿ, ತುಂಬಾ ಕ್ಯೂಟಾಗಿ ಹೇಗೆ ಮಾಡಿದ್ದಾರೆ ನೋಡಿ. ನಿಮಗೆಲ್ಲರಿಗೂ ಇಷ್ಟ ಆಗುತ್ತಂತ ಅಂದ್ಕೊಳ್ತೀನಿ. ಇದು ಬೇರೆ ಸ್ಲೀವ್ಲೆಸ್ಸಿಗೆ ಇಲ್ಲ ಅಂದರೆ ಬೇರೆ ಕಡೆ ಬೇರೆ ಬೇರೆ ಡ್ರೆಸ್ಸಿಗೆಲ್ಲ ಹಾಕೋ ಹೋಗ್ಬೋದು ಇದನ್ನೆಲ್ಲ. ಹೇಗಿದೆ. ಇದಕ್ಕೆ ಟೆನ್ ಆಫ್ ನೈನ್ ಕೊಡ್ತೀನಿ. ನಂತರ ಹಾಗೆ ನೆಕ್ಸ್ಟ್ ಒನ್ ಇದು ಇದು ನನ್ನ ಹಸ್ಬೆಂಡ್ ನಂಗೆ ತೆಗೆಸ್ಕೊಟ್ಟಿದ್ದು. ಇಲ್ಲಿ ನೋಡಿ, ಮುಂದೆಲ್ಲ ಹೀಗೆ ಬಂದಿದೆ ನೋಡಿ. ಒಂದೆರಡು ಮೂರು ಇತ್ತು ಹೀಗೆ ಬಂದಿದೆ. ಹಾಗೆ ಕಲರ್ ಕಾಂಬಿನೇಷನ್ ಕೂಡ ಚೆನ್ನಾಗಿದೆ ನೋಡಿ. ಇದರಲ್ಲಿ ನೋಡಿ ತ್ರೀ ಫೋರ್ತ್ ಕೈ ಬಂದಿದೆ. ಕಲರ್ ಇದೊಂದು ಇದೊಂದು ಟೂ ಕಲರ್ ಬಂದಿದೆ. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಇದ್ದೀರಲ್ಲ, ಇದಕ್ಕೆ ನಾನು ಟೆನ್ ಆಫ್ ಏಯ್ಟ್ ಕೊಡ್ತೀನಿ. Ten of eight or nine ಕೊಡ್ತೀನಿ. ಇದು ಕ್ವಾಲಿಟಿ ವೈಸು ಅಷ್ಟೇ ತುಂಬ ತುಂಬಾ ಚೆನ್ನಾಗಿದೆ, ಹೇಳುವಷ್ಟು ಅಲ್ಲ. ಇದು ಒಂದು ಎರಡು ಸಲ ಹಾಕಿದ್ದೇನೆ ಅಷ್ಟೇ, ನಾನು ಜಾಸ್ತಿ ಯೂಸ್ ಮಾಡಿಲ್ಲ. ಇದು ಅಷ್ಟೇ ಚೆನ್ನಾಗಿದೆ. ಹಾಗೆ ನೆಕ್ಸ್ಟ್ ಇದು ಇದು ಸ್ಲೀವ್, ಇದ್ರ ಮೇಲೆ ಕೋಟ್ ಹಾಕಿದರೆ ಚೆನ್ನಾಗಾಗುತ್ತೆ. ಬರೀ ಹೀಗೆ ಹಾಕಿದ್ರೆ ಚೆನ್ನಾಗಾಗುತ್ತೆ, ಬಟ್ ಕೆಲವರೆಲ್ಲ ಹಾಕ್ಕೊಳ್ಳಲ್ಲ, ಹಾಗಾಗಿ ನಾ ಇದ್ರ ಮೇಲೆ ಅವತ್ತೊಂದು ಮೀಶೋದೊಂದು ಕೋಟ್ ತೋರಿಸಿದೆ, ಅದು ಹಾಕ್ಕೊತೀನಿ. ನೋಡ್ತಿದ್ದೀರಲ್ಲ ನೋಡಿ, ಇದು ಮಾತ್ರ ನನ್ನ ಫೇವ್ರೇಟ್ ಆಗಿ ಹೋಗಿದೆ, ಅಷ್ಟು ಚೆನ್ನಾಗಿದೆ ಇದು ಮಾತ್ರ. ನೋಡಿ, ಇದು ಫುಲ್ ಬರುತ್ತೆ, ಚೆನ್ನಾಗಿದೆ ಮಾತ್ರ ಇದು. ಇದಕ್ಕೆ ಟೆನ್ ಆಫ್ ನೈನ್ ಕೊಡ್ತೀನಿ ಮಾತ್ರ, ಟೆನ್ ಆಫ್ ಟೆನ್ನು ಕೊಡ್ತೀನಿ, ಟೆನ್ ಆಫ್ ನೈನು ಕೊಡ್ತೀನಿ. ಇದು ಅಷ್ಟೇ, ಬಟ್ಟೆ ಮಾತ್ರ ಸಿಂಪಲ್ ಆಗಿದೆ, ಹಾಗೆ ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಕ್ವಾಲಿಟಿ ಕೂಡ ಅಷ್ಟೇ, ಕಲರ್ ಹೋಗಲ್ಲ, ಏನೇನೂ ಇಲ್ಲ. ಅದ್ರದ್ದು ಅಷ್ಟೇ ಕಲರ್ ಏನೇನೂ ಹೋಗಲ್ಲ, ತುಂಬಾ ಚೆನ್ನಾಗಿದೆ. ಫೇವ್ರೆಟ್ ಅನ್ನಿದ್ದು. ಆಮೇಲೆ ನಂತರ ಪಾಪ ಮರ್ತಿದೆ. ಇದು ಹೀಗೆ ಬಂದಿದೆ ನೋಡಿ, ವಿ ಶೇಪಲ್ಲಿ. ಇದು ಅಷ್ಟೇ ತ್ರೀ ಫೋರ್ತು, ತುಂಬಾ ಚೆನ್ನಾಗಿದೆ ಇದು ಕೂಡ. ಇದು ವರ್ತ್ ಅನಿಸುತ್ತೆ, ಯಾಕಂದರೆ ಇನ್ನೂರ ಚಿಲ್ಲರೆ ಎಷ್ಟೋ ಕೊಟ್ಟಿರುತ್ತೆ ನಾನು. ಬಟ್ಟೆ ಮಾತ್ರ ತುಂಬ ಅಂದರೆ ತುಂಬಾ ಚೆನ್ನಾಗಿದೆ, ನನಗೂ ಇಷ್ಟ ಆಗಿದೆ, ನನ್ನ ತಂಗಿಗೂ ಇಷ್ಟ ಆಗಿದೆ. ಆಲ್ಮೋಸ್ಟ್ ಎಲ್ಲಿಗೆ ಹೋಗಿದ್ರೆ ನಾವು ಇದನ್ನೇ ಹಾಕ್ಕೊಳ್ಳೋದು, ಯಾಕಂದರೆ ಅಷ್ಟಪ್ಪ ಚೆನ್ನಾಗಿದೆ ಇದು. ನಿಮಗೂ ಕೂಡ ತುಂಬಾ ಇಷ್ಟ ಆಗುತ್ತೆ. ಇದು ಫ್ಲಿಪ್ಕಾರ್ಟ್, ಇದು ಮಿಂತ್ರದ್ದು ಇದು, ಹಾಗೆ ಮತ್ತೊಂದು ಅದು ಫ್ಲಿಪ್ಕಾರ್ಟ್ ಇದು. ಎಲ್ಲ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ನೋಡ್ಕೊಳ್ಳಿ, ಚೆಕ್ಔಟ್ ಮಾಡ್ಕೊಳ್ಳಿ. ನೋಡಿ, ಇದು ಇಲ್ಲಿ ಕಟ್ಟು ಕಟ್ ಬಂದಿದೆ ಈ ಡ್ರೆಸ್ಸು. ತುಂಬ ತುಂಬಾ ಚೆನ್ನಾಗಿದೆ ಮಾತ್ರ. ಇದು ಕೂಡ ಟೆಂಪಲಿಗೆ, ಸಣ್ಣ ಪುಟ್ಟ ಫಂಕ್ಷನಿಗೆ ಎಲ್ಲನೂ ಚೆನ್ನಾಗಾಗುತ್ತೆ. ನೋಡ್ತೀವಿ, ಕ್ವಾಲಿಟಿ ಮಾತ್ರ ಸೂಪರಾಗಿ ಸೂಪರಾಗಿದೆ. ಇದ್ರ ಟೆನ್ ಆಫ್ ಟೆನ್ ಕೊಡ್ತೀನಿ ಇದಕ್ಕೆ, ಅಷ್ಟು ಚೆನ್ನಾಗಿದೆ ಕ್ವಾಲಿಟಿ ಮಾತ್ರ. ಹಿಂದ್ಗಡೆ ಸೌಂಡೆಲ್ಲ ಬರ್ತಿದ್ದೆ, ಪಕ್ಕದ ಮನೆ ನಾಯಿಗಳೆಲ್ಲ ಕೂತಿದೆ, ಸಾರಿ ಡಿಸ್ಟರ್ಬ್ ಆಗಿದ್ದರೆ. ನೆಕ್ಸ್ಟ್ ಇದು ನೋಡಿ, ಇದು ನನ್ನ ಬರ್ತಡೇಗೆ ಅಂತ ನನ್ನ ಹಸ್ಬೆಂಡು ಗಿಫ್ಟ್ ಮಾಡಿದ್ದು ಇದು ಹೋದ ವರ್ಷ. ಆದರೆ ಈ ವರ್ಷ ಬರ್ಡೇಗೆ ನಾನು ಹಾಕ್ಕೊಂಡಿದ್ದೆ, ಅದು ಫ್ರಾಕ್ ಹಾಕಿಲ್ಲ, ಈ ಡ್ರೆಸ್ಸಿಗೆ ಹಾಕಿಲ್ಲ ಅಷ್ಟೇ. ಇದು ಫ್ಲಿಪ್ಕಾರ್ಟ್ ಇದು ನೋಡಿ, ಬೇಕಾದರೆ ಈ ಕಡೆ ಈ ಕಡೆ ಹಾಕ್ತೀನಿ, ನಾನು ಹಾಕ್ಕೊಂಡಿರೋದೇ ಹಾಕ್ತೀನಿ ಅಂತ. ತುಂಬ ಅಂದರೆ ತುಂಬಾ ಚೆನ್ನಾಗಾಗುತ್ತೆ ಮಾತ್ರ ಹಾಕ್ಕೊಂಡ್ಮೇಲೆ. ಇದು ಕೋಟ್ ಬೇಕಂತಲೂ ಇಲ್ಲ, ಕೆಲವರು ಹಾಕ್ಲೂಬಹುದು. ಯಾಕಂದರೆ ಸ್ಲೀವ್ ಇಲ್ಲಿ ಇಲ್ಲಿ ತನಕ ಬರುತ್ತೆ, ಅದು ಏನು ಇದಾಗಲ್ಲ, ಚೆನ್ನಾಗಿದೆ ನೋಡಿ. ಇದು ಫ್ರಂಟ್ ಜಿಪ್ ಕೂಡ ಕೊಟ್ಟಿದ್ದಾರೆ, ಫುಲ್ ಉದ್ದ ಬರುತ್ತೆ ನೋಡಿ, ಇಷ್ಟುದ್ದ ಬರುತ್ತೆ. ಇಲ್ಲಿ ಕೂಡ ಫಿಟ್ಟಿಂಗ್ ಇದೆ, ತುಂಬಾ ಚೆನ್ನಾಗಾಗತ್ತೆ ಇದು ಕೂಡ. ಈ ಡ್ರೆಸ್ಸು ಅಷ್ಟೇ ಇಷ್ಟ ಆಯಿತು ನನಗೆ. ಟೆನ್ ಆಫ್ ನೈನ್ ಕೊಡ್ತೀನಿ, ಅಷ್ಟು ಇಷ್ಟ ಆಯಿತು. ಇದು ಅಷ್ಟೇ ತುಂಬ ಅಂದರೆ ತುಂಬ ಸಿಂಪಲಾಗಿ ಚೆನ್ನಾಗಾಗಿದೆ, ನೋಡ್ತಿದ್ದೀರಲ್ಲ. ಹಾಗೆ ಒಳಗಡೆ ಇದು ಕೂಡ ಕೊಟ್ಟಿದ್ದಾರೆ, ಬಟ್ಟೆ ಕೊಟ್ಟಿದ್ದಾರೆ, ಅಷ್ಟೇನು ಏನು ನೋಡಿ. ಹಾಗೆ ಇದು ನೋಡಿ, ಇದು ನಮ್ಮ ಬೆಂಗಳೂರಲ್ಲಿ ಇರ್ತಾ ತಗೊಂಡಿದ್ದು. ಈ ಡಿಸೈನೆಲ್ಲ ನೋಡಿ, ಡಿಸೈನ್ ಕೂಡ ತುಂಬ ಚೆನ್ನಾಗಿದೆ, ಸಿಂಪಲಾಗಿ. ಈ ಡ್ರೆಸ್ಸು ಅಷ್ಟೇ ಸಿಂಪಲಾಗಿದೆ ಈ ಡ್ರೆಸ್ಸು. ಹಾಗೆ ಈ ಪ್ಯಾಂಟ್ ಸೆಟ್ ಬಂದಿದ್ದು, ಕುರ್ತಿ ಸೆಟ್ಟು, ಇದು ಫ್ಲಿಪ್ಕಾರ್ಟಿದು. ಇದು ಪ್ಯಾಂಟ್ ಅಷ್ಟೇನು ಚೆನ್ನಾಗಿಲ್ಲ, ಬಟ್ ಕುರ್ತಿ ಮಾತ್ರ ತುಂಬಾ ಚೆನ್ನಾಗಿದೆ.
ಈ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಹಾಗೆ ಶೇರ್, ಲೈಕ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೂ ಹೇಳಿ. ಬೇರೆ ಯಾವ ಥರ ವಿಡಿಯೋ ಬೇಕು ಅದನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ ಪ್ಲೀಸ್. ನಿಮ್ಮ ಸಪೋರ್ಟ್ ಯಾವಾಗಲೂ ಹೀಗೇ ಇರಲಿ ಅಂತ ಬೇಡ್ಕೊಳ್ತೀನಿ. ಬೇರೆ ಎಲ್ಲ ಯೂಟ್ಯೂಬರ್ಸರಿಗೂ ಹೇಗೆ ಸಪೋರ್ಟ್ ಮಾಡ್ತೀರೋ ಪ್ಲೀಸ್ ನನಗೂ ಹಾಗೆ ಸಪೋರ್ಟ್ ಮಾಡಿ. ಹಾಗೆ ಈ ಸಣ್ಣ ಯೂಟ್ಯೂಬರಿಗೆ ಸಪೋರ್ಟ್ ಮಾಡ್ತೀರಾ ಅಂತ ಅಂದ್ಕೊಳ್ತಾ ಇದ್ದೀನಿ. ಪ್ಲೀಸ್ ನನ್ನ ಆಸೆ ನಿರಾಸೆ ಮಾಡಬೇಡಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೂ ತಿಳಿಸಿ. Bye bye, take care. Please support ಮಾಡಿ. Bye, take care.